ನಮಸ್ಕಾರ ವೀಕ್ಷಕರೇ, ಸದಾ ಒಂದಿಲ್ಲೊಂದು ವಿವಾದಗಳಿಂದ ಸುದ್ದಿ ಆಗ್ತಾ ನೆಗೆಟಿವ್ ಶೇಡ್ನಲ್ಲಿ ಮಿನುಗೋ ರಾಹುಲ್ ಗಾಂಧಿಗೆ ಮತ್ತೆ ಮುಖಭಂಗ ಆಗಿದೆ. ವೀರ ಸಾವರ್ಕರ್ ಬಗ್ಗೆ ವಿದೇಶದಲ್ಲಿ ಸುಳ್ಳು ಹೇಳೋದಕ್ಕೆ ಹೋಗಿ ಸಿಕ್ಕಿಬಿದ್ದಿದ್ದ ರಾಹುಲ್ಗೆ ಸುಪ್ರೀಂ ಕೋರ್ಟ್ ತರಾಟೆ ತೆಗೆದುಕೊಂಡಿದೆ. ಕೇವಲ ಬುದ್ಧಿ ಹೇಳೋದು ಮಾತ್ರವಲ್ಲದೆ ವಾರ್ನಿಂಗ್ ಕೂಡ ಕೊಟ್ಟು ಕಳಿಸಿದೆ. ಇದು ಕೇವಲ ರಾಹುಲ್ ಮಾತ್ರವಲ್ಲದೆ ಸತ್ಯ ಏನು ಅನ್ನೋದು ಗೊತ್ತಿಲ್ಲದೆ ಬಾಯಿಗೆ ಬಂದ ಹಾಗೆ ಸಾವರ್ಕರ್ ಬಗ್ಗೆ ಮಾತನಾಡೋ ಪ್ರತಿಯೊಬ್ಬರಿಗೂ ಪಾಠ ಕಲಿಸಿದಂತಾಗಿದೆ. ಆದ್ರೆ ಇನ್ನೊಂದೆಡೆ ಇಡಿ ಸಂಕಷ್ಟದಲ್ಲೂ ಸಿಲುಕಿದ್ದ ರಾಹುಲ್ ಗಾಂಧಿಗೆ ದೆಹಲಿ ಹೈಕೋರ್ಟ್ ರಿಲೀಫ್ ಕೊಟ್ಟಿದೆ. ಕೋರ್ಟ್ ನೀಡಿರೋ ಕಾರಣ ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇದೆ. ಆದರೆ ರಿಲೀಫ್ ಕೊಟ್ಟರು ಕೊನೆಯಲ್ಲಿ ಒಂದು ಶಾಕ್ ಕೊಡಲಾಗಿದ್ದು ಕಂಟಕ ಇನ್ನು ಮುಗಿದಿಲ್ಲ ಅಂತ ಕ್ಲಿಯರ್ ಆಗ್ತಾ ಇದೆ. ಇನ್ನೊಂದೆಡೆ ಪೆಹಲ್ಗಾಮ್ ಘಟನೆ ಬೆನ್ನಲ್ಲೇ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಸರ್ಮಾ ಖಡಕ್ ವಾರ್ನಿಂಗ್ ಒಂದನ್ನ ಕೊಟ್ಟಿದ್ದಾರೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಇವತ್ತು ಭಾರತದ ರಾಜಕೀಯ ನಡೀತಾ ಇರೋದು ಅಜೆಂಡಾಗಳ ಮೇಲೆ. ಪ್ರಾದೇಶಿಕ ಪಕ್ಷಗಳು ಕೇವಲ ವೋಟ್ಗಳನ್ನ ಮಾತ್ರ ಕಾನ್ಸಂಟ್ರೇಟ್ ಮಾಡಿದರೆ ರಾಷ್ಟ್ರೀಯ ಪಕ್ಷಗಳು ಅಜೆಂಡಾ ಮುಂದಿಟ್ಕೊಂಡೇ ಸಾಕ್ತಾ ಇವೆ. ಒಂದು ದೇಶದ ಸಂಸ್ಕೃತಿಯನ್ನ, ಮೂಲ ಧರ್ಮವನ್ನ ಉಳಿಸೋ ಅಜೆಂಡಾ, ಇನ್ನೊಂದು ದೇಶದ ಸಂಸ್ಕೃತಿಯನ್ನ ಮೂಢನಂಬಿಕೆ ಅಂತ ಬಿಂಬಿಸಿ ಹಂತ ಹಂತವಾಗಿ ಅದನ್ನ ಅಳಿಸೋ ಅಜೆಂಡಾ. ಈ ಅಜೆಂಡಾಗಳಿಗೆ ಹೇಗೆ ಹೋಮ್ವರ್ಕ್ ನಡೆದಿತ್ತು, ಶುರು ಮಾಡಿದ್ದು ಯಾರು, ಭಾರತದ ಸಂಸ್ಕೃತಿಯ ಹಾದಿ ತಪ್ಪಿದ್ದು ಎಲ್ಲಿಂದ ಅಂತ ನೋಡ್ತಾ ಹೋದಾಗ ಎಲ್ಲರೂ ಬ್ರಿಟಿಷರ ಕಾಲಕ್ಕೆ, ಅದರಲ್ಲೂ ಬ್ರಿಟಿಷರು ನಿರ್ಗಮಿಸಿ ಸ್ವತಂತ್ರ ಭಾರತ ಆದ ಕಾಲಕ್ಕೆ ಹೋಗ್ತಾರೆ. ಆ ಹೊತ್ತಲ್ಲಿ ಹುಟ್ಟಿಕೊಂಡಿದ್ದ ಸಾವರ್ಕರ್ ಬಗ್ಗೆಯ ನೆಗೆಟಿವ್ ಅಜೆಂಡಾ ಇಂದಿಗೂ ಕ್ಯಾರಿ ಆಗ್ತಾ ಇದೆ. ಹೇಳಿದ್ದೇ ಸುಳ್ಳು, ಅದರ ಮೇಲೆ ಮತ್ತಷ್ಟು ಮತ್ತಷ್ಟು ಸುಳ್ಳು ಹೇಳೋದಕ್ಕೆ ಹೋಗಿ ಸಿಕ್ಕಿಬಿದ್ದಿದ್ದ ರಾಹುಲ್ ಗಾಂಧಿಗೆ ಇಂದು ಸುಪ್ರೀಂ ಕೋರ್ಟ್ ಕ್ಲಾಸ್ ತೆಗೆದುಕೊಂಡಿದೆ. ಸಾವರ್ಕರ್ ಕುರಿತಂತೆ ನಾಲಿಗೆ ಹರಿಬಿಟ್ಟಿದ್ದ ರಾಹುಲ್ ವಿರುದ್ಧ ಉತ್ತರ ಪ್ರದೇಶ ಮೂಲದ ವ್ಯಕ್ತಿಯೊಬ್ಬರು ಕೇಸ್ ಹಾಕಿದ್ರು. ಆ ಕೇಸ್ ಸಂಬಂಧ ಇಂದು ನಡೆದ ವಿಚಾರಣೆಯಲ್ಲಿ ಸಾವರ್ಕರ್ ಬಗ್ಗೆ ಇಲ್ಲ ಸಲ್ಲದ ಮಾತುಗಳನ್ನ ಆಡಿದ್ರೆ ಹುಷಾರಂತ ಕೋರ್ಟ್ ಎಚ್ಚರಿಕೆ ನೀಡಿದೆ. ಸಾವರ್ಕರ್ ಬ್ರಿಟಿಷರ ಸರ್ವೆಂಟ್ ಆಗಿದ್ರು, ಪೆನ್ಷನ್ ಪಡಿತಾ ಇದ್ರು ಅಂತ ಹೇಳಿಕೆ ಕೊಟ್ಟಿದ್ದ ರಾಹುಲ್ಗೆ ಕ್ಲಾಸ್ ತೆಗೆದುಕೊಂಡ ನ್ಯಾಯಮೂರ್ತಿಗಳು ಮಹಾತ್ಮ ಗಾಂಧಿ ಕೂಡ ತಮ್ಮ ಪತ್ರದಲ್ಲಿ your faithful servant ಅನ್ನೋದನ್ನ ಬಳಸಿದ್ರು ಅನ್ನೋ ವಿಚಾರ ನಿಮಗೆ ಗೊತ್ತಾ? ಮಹಾತ್ಮ ಗಾಂಧಿಯನ್ನು ಕೂಡ ನೀವು ಬ್ರಿಟಿಷರ ಸರ್ವೆಂಟ್ ಅಂತ ಕರೀತೀರಾ ಅಂತ ಪ್ರಶ್ನಿಸಿದ್ರು. ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವರ ಪೈಕಿ ಸಾವರ್ಕರ್ ಅವರ ತ್ಯಾಗ ಕೂಡ ದೊಡ್ಡದು. ಇನ್ನು ಮುಂದೆ ಏನಾದ್ರೂ ವಿಷಯವನ್ನ ಸರಿಯಾಗಿ ತಿಳಿದುಕೊಳ್ಳದೆ ಈ ರೀತಿ ಸುಳ್ಳುಗಳನ್ನ ಮಾತಾಡಿದ್ರೆ ನಾವೇ ಸುವಮೋಟೋ ಕೇಸ್ ಹಾಕ್ಬೇಕಾಗತ್ತೆ ಅಂತ ಕೋರ್ಟ್ ವಾರ್ನಿಂಗ್ ಕೊಡ್ತು. ಹಾಗೆ ಮುಂದುವರೆದು ರಾಹುಲ್ ಗಾಂಧಿ ಹೇಳಿಕೆಯನ್ನ ಬೇಜವಾಬ್ದಾರಿಯುತ ಅಂತ ಹೇಳಿದ ಕೋರ್ಟ್ ರಾಹುಲ್ ಪರ ವಾದ ಮಾಡ್ತಾ ಇದ್ದ ಕಾಂಗ್ರೆಸ್ನ ಹಿರಿಯ ನಾಯಕ ಅಭಿಷೇಕ್ ಮನು ಸಿಂಘ್ವಿಗೂ ಕೂಡ ಕ್ಲಾಸ್ ತೆಗೆದುಕೊಳ್ತು. ಈ ರೀತಿ ಸ್ವಾತಂತ್ರ್ಯ ಹೋರಾಟಗಾರರ ಮೇಲಿನ ಹೇಳಿಕೆಗಳನ್ನ ಯಾರೂ ಎಂಟರ್ಟೈನ್ ಮಾಡಬಾರದು ಅಂತ ಹೇಳಿದ್ರು. ಹಾಗೆ ಮುಂದುವರೆದು ಮಾಜಿ ಪ್ರಧಾನಿ ಇಂದಿರಾ ಗಾಂಧಿ ಅಂದ್ರೆ ರಾಹುಲ್ ಗಾಂಧಿಯ ಅಜ್ಜಿಯೇ ಸಾವರ್ಕರ್ಗೆ ವೀರ ಅನ್ನೋ ಬಿರುದನ್ನ ಕೊಟ್ಟಿದ್ರು ಅನ್ನೋ ವಿಷಯ ನಿಮ್ಮ ಕ್ಲೈಂಟ್ಗೆ ಗೊತ್ತಿದೆಯಾ ಅಂತ ಅಭಿಷೇಕ್ ಮನು ಸಿಂಘ್ವಿಗೆ ಪ್ರಶ್ನೆ ಮಾಡಿದ್ರು. ಖುದ್ದು ಮಹಾತ್ಮ ಗಾಂಧಿ ಕೂಡ ಸಾವರ್ಕರ್ರನ್ನ ಗೌರವಿಸ್ತಾ ಇದ್ರು. ಈ ರೀತಿ ಯಾವ ವಿಷಯವನ್ನು ತಿಳಿದುಕೊಳ್ಳದೆ ಬಾಯಿಗೆ ಬಂದಿದ್ದನ್ನ ಮಾತಾಡೋದನ್ನ ಬಿಟ್ಬಿಡಿ ಅಂತ ಖಡಕ್ಕಾಗಿ ಹೇಳಿದ್ರು.
ಇದು ರಾಹುಲ್ ಸೇರಿದಂತೆ ಸಾವರ್ಕರ್ ಬಗ್ಗೆ ಏನೂ ತಿಳಿದುಕೊಳ್ಳದೆ ಮನಸ್ಸಿಗೆ ಬಂದಿದ್ದನ್ನ ಅಥವಾ ಯಾರೋ ಹೇಳಿದ್ರು ಅಂತ ಅದನ್ನೇ ಹೇಳುವವರಿಗೆ ಪಾಠ ಮಾಡಿದಂತಿದೆ. ಅಂದ್ಹಾಗೆ ರಾಹುಲ್ ಇದಿಷ್ಟೇ ಅಲ್ಲದೆ ಇನ್ನೂ ಹಲವು ಕಡೆಗಳಲ್ಲಿ ಸಾವರ್ಕರ್ ಬಗ್ಗೆ ಹಲವು ಸುಳ್ಳುಗಳನ್ನ ಹೇಳಿದ್ರು. ಕೆಲವೊಂದು ವಿಚಾರಗಳನ್ನ ಆ ಪುಸ್ತಕದಲ್ಲಿ ಇದೆ, ಈ ಪುಸ್ತಕದಲ್ಲಿ ಇದೆ ಅಂತಲೂ ಹೇಳಿದ್ರು. ಆದ್ರೆ ಇದನ್ನ ಕೇಳಿಸ್ಕೊಂಡು ಸುಮ್ಮನಾಗದ ಜನರು ಎಲ್ಲವನ್ನು ಪರಿಶೀಲನೆ ಮಾಡಿದ್ರು. ಉತ್ತರ ಪ್ರದೇಶದ ನೃಪೇಂದ್ರ ಪಾಂಡೆ ಎನ್ನುವವರು ಈ ಸಂಬಂಧ ಕೋರ್ಟ್ನಲ್ಲಿ ಕೇಸ್ ಹಾಕಿದ್ರು. ರಾಹುಲ್ ಗಾಂಧಿಗೆ ಹಲವು ಬಾರಿ ನೋಟಿಸ್ಗಳು ಕೂಡ ಬಂದಿದ್ವು. ಆದ್ರೂ ಇದರಿಂದ ಹೇಗಾದ್ರೂ ಮಾಡಿ ಬಚಾವಾಗೋದಕ್ಕೆ, ಆ ಕಂಪ್ಲೇಂಟ್ ಅನ್ನ ತೆಗೆಸಿ ಹಾಕೋದಕ್ಕೆ ಬಹಳ ಪ್ರಯತ್ನ ಪಟ್ರು. ಕೊನೆಗೆ ಸುಪ್ರೀಂ ಕೋರ್ಟ್ನಲ್ಲಿ ಸಿಕ್ಕಿ ಹಾಕಿಕೊಳ್ಳೋ ಹಾಗಾಯ್ತು. ರಾಹುಲ್ ಹಲವು ವಿಚಾರಗಳಲ್ಲಿ ಸುಳ್ಳು ಹೇಳಿ ಎಕ್ಸ್ಪೋಸ್ ಆಗಿದ್ರು. ಈಗ ಮತ್ತೊಮ್ಮೆ ಎಕ್ಸ್ಪೋಸ್ ಆದಂತಾಗಿದೆ. ಅಂದ್ಹಾಗೆ ಸಾವರ್ಕರ್ ಬಗ್ಗೆ ಇಷ್ಟೆಲ್ಲ ಮಾತಾಡಿದ್ರು ಕೂಡ ಮಹಾರಾಷ್ಟ್ರ ಎಲೆಕ್ಷನ್ ಟೈಮ್ನಲ್ಲಿ ಮಾತ್ರ ರಾಹುಲ್ ಒಂದೇ ಒಂದು ಕಮೆಂಟ್ ಅನ್ನ ಸಾವರ್ಕರ್ ವಿರುದ್ಧ ಮಾಡಿರ್ಲಿಲ್ಲ. ಯಾಕಂದ್ರೆ ಅಲ್ಲಿ ನಿಂತು ಸಾವರ್ಕರ್ ಬಗ್ಗೆ ತಪ್ಪಾಗಿ ಮಾತಾಡಿದ್ರೆ ದೊಡ್ಡ ಹಿನ್ನಡೆ ಆಗುತ್ತೆ ಅನ್ನೋದು ಗೊತ್ತಿತ್ತು. ಆದ್ರೆ ಎಲ್ಲೋ ನಿಂತು ಮಾತನಾಡಿದ್ದು ಕೂಡ ಎಫೆಕ್ಟ್ ಆಗಿ ರಾಹುಲ್ ನೇತೃತ್ವದ ಕಾಂಗ್ರೆಸ್ಗೆ ಹೀನಾಯ ಸೋಲಾಯಿತು. ಇನ್ನು ಇತ್ತ ನ್ಯಾಷನಲ್ ಹೆರಾಲ್ಡ್ ಪ್ರಕರಣದಲ್ಲಿ ರಾಹುಲ್ ಹಾಗೂ ಸೋನಿಯಾಗೆ ದೆಹಲಿ ಹೈಕೋರ್ಟ್ ರಿಲೀಫ್ ಕೊಟ್ಟಿದೆ. ಪ್ರಕರಣ ಸಂಬಂಧ ಚಾರ್ಜ್ ಶೀಟ್ ಸಿದ್ಧಪಡಿಸಿದ್ದ ಇಡಿ ಈ ಕುರಿತು ಹೆಚ್ಚಿನ ವಿಚಾರಣೆ ನಡೆಸಲು ನೋಟಿಸ್ ನೀಡುವಂತೆ ಮನವಿ ಸಲ್ಲಿಸಿತ್ತು. ಇಡಿ ತಾನು ಸಲ್ಲಿಸಿದ್ದ ದಾಖಲೆಗಳನ್ನ ಪಾರದರ್ಶಕ ಹಾಗೂ ನಿಖರವಾಗಿವೆ ಅನ್ನೋದನ್ನ ಕೂಡ ಕೋರ್ಟ್ ಮುಂದೆ ಹೇಳ್ಕೊಂಡಿತ್ತು. ಆದರೆ ಕೋರ್ಟ್ ನೋಟಿಸ್ ನೀಡಲು ತಿರಸ್ಕರಿಸಿದೆ. ಇದಕ್ಕೆ ಕಾರಣ ನೀಡಿರೋ ಕೋರ್ಟ್ ಇನ್ನೂ ಸಾಕಷ್ಟು ದಾಖಲೆಗಳು ಮಿಸ್ ಆಗಿವೆ ಅಂತ ಹೇಳಿದೆ. ಆದರೆ ಇದರಿಂದ ತೃಪ್ತಿಗೊಳ್ಳದ ಇಡಿ ಈ ಆದೇಶವನ್ನ ದೀರ್ಘಕಾಲದವರೆಗೆ ಮುಂದುವರಿಸೋದಕ್ಕೆ ಬಯಸೋದಿಲ್ಲ, ನೋಟಿಸ್ ಜಾರಿ ಮಾಡಿ ಅಂತ ಮನವಿ ಮಾಡಿಕೊಳ್ತು. ಆದರೆ ಮತ್ತೆ ತಮ್ಮ ನಿಲುವನ್ನ ಪುನರುಚ್ಚರಿಸಿದ ಕೋರ್ಟ್, ಸದ್ಯದ ಮಟ್ಟಿಗೆ ನೀವು ನೀಡಿರೋ ದಾಖಲೆಗಳಿಂದ ನಮಗೆ ತೃಪ್ತಿ ಆಗಿಲ್ಲ, ಮಿಸ್ ಆಗಿರೋ ಪ್ರಮುಖ ದಾಖಲೆಗಳು ಸಾಕ್ಷಿಗಳನ್ನ ನೀಡಿ ಆಮೇಲೆ ನಾವು ನಮ್ಮ ನಿರ್ಧಾರವನ್ನ ತಿಳಿಸ್ತೀವಿ ಅಂತ ಹೇಳ್ತು. ಆದ್ರಿಂದ ಇದು ರಾಹುಲ್ ಹಾಗೂ ಸೋನಿಯಾ ಪಾಲಿಗೆ ತಾತ್ಕಾಲಿಕ ರಿಲೀಫ್ ಅನ್ನೋದು ಸ್ಪಷ್ಟವಾಗಿದೆ. ಈಗ ಈ ಕೇಸ್ ಸಂಬಂಧ ಹೈ ಸ್ಪೀಡ್ ನಲ್ಲಿ ವರ್ಕ್ ಮಾಡ್ತಾ ಇರೋ ಇಡಿ ಟೀಮ್ ಆದಷ್ಟು ಬೇಗ ಇನ್ನೊಂದಷ್ಟು ಪ್ರಮುಖ ದಾಖಲೆಗಳನ್ನ ಸಬ್ಮಿಟ್ ಮಾಡೋ ಎಲ್ಲಾ ಸಾಧ್ಯತೆಯೂ ಇದೆ. ಆದ್ರಿಂದ ಇಡಿ ಕುಣಿಕೆಯಿಂದ ಗಾಂಧಿ ಫ್ಯಾಮಿಲಿ ಅಷ್ಟು ಈಸಿಯಾಗಿ ತಪ್ಪಿಸ್ಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅನ್ನೋದು ಸ್ಪಷ್ಟವಾದಂತಾಗಿದೆ. ಕೆಲ ವರ್ಷಗಳ ಹಿಂದೆ ಇದೇ ಕೇಸ್ ಸಂಬಂಧ ಇಡಿ ವಿಚಾರಣೆಗೆ ಕರೆದಿತ್ತು. ಕೇವಲ ವಿಚಾರಣೆಗೆ ಕರೆದಿದ್ದಕ್ಕೆ ದೆಹಲಿಯಲ್ಲಿ ಕೈ ನಾಯಕರು ಹೈಡ್ರಾಮಾ ನಡೆಸಿದ್ರು. ತಪ್ಪಿತಸ್ಥರ ಸ್ಥಾನದಲ್ಲಿರೋ ಗಾಂಧಿ ಕುಟುಂಬದವರ ವಿಚಾರಣೆ ನಡೆಸೋದು ಪ್ರಜಾಪ್ರಭುತ್ವಕ್ಕೆ ಧಕ್ಕೆ ಅಂತ ಹೇಳಿ ಹೋರಾಟ ಮಾಡಿದ್ರು. ಈಗ ಮತ್ತೊಮ್ಮೆ ಆ ಸೀನ್ಗಳೆಲ್ಲ ರಿಪೀಟ್ ಆಗೋ ಎಲ್ಲಾ ಲಕ್ಷಣಗಳಿದ್ವು. ಆದ್ರೆ ನೋಟಿಸ್ ಇಶ್ಯೂ ಆಗದೆ ಇರೋದ್ರಿಂದ ಸ್ವಲ್ಪ ತಣ್ಣಗಿದೆ. ನೋಟಿಸ್ ಇಶ್ಯೂ ಆದ್ರೆ ಮತ್ತೆ ಇದೇ ರಿಪೀಟ್ ಆಗ್ಬೋದು ಅಂತಲೂ ಕೂಡ ಚರ್ಚೆಗಳಾಗ್ತಾ ಇದೆ. ಇನ್ನು ಪೆಹಲ್ಗಾಮ್ ಘಟನೆ ಬೆನ್ನಲ್ಲೇ ಒಂದು ಕಡೆ ಮೋದಿ ಸರ್ಕಾರ ಪ್ರತೀಕಾರಕ್ಕೆ ಮುಂದಾಗ್ತಾ ಇದ್ರೆ, ಇತ್ತ ವಿಪಕ್ಷಗಳು ಹಾಗೂ ಅವರ ಬೆಂಬಲಿಗರು ಇನ್ಸಿಡೆಂಟ್ ಅನ್ನ ಬೇರೆ ರೀತಿ ಬಿಂಬಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಕೆಲವರಂತೂ ಪಾಕಿಸ್ತಾನಕ್ಕೂ ಸಪೋರ್ಟ್ ಕೊಡ್ತಾ ಇದ್ದಾರೆ. ಆದ್ರೆ ಅಂತವರಿಗೆ ಅಸ್ಸಾಂ ಸಿಎಂ ಹಿಮಂತ್ ಬಿಸ್ವಾ ಶರ್ಮಾ ಖಡಕ್ ವಾರ್ನಿಂಗ್ ಅನ್ನು ಕೊಟ್ಟಿದ್ದಾರೆ.
ಯಾರಾದ್ರೂ ನಮ್ಮ ರಾಜ್ಯದಲ್ಲಿ ಸೋಷಿಯಲ್ ಮೀಡಿಯಾಗಳಲ್ಲಿ ಅಥವಾ ಬೇರೆ ಯಾವ್ದಾದ್ರೂ ರೀತಿಯಲ್ಲಿ ಪಾಕಿಸ್ತಾನಕ್ಕೆ ಬೆಂಬಲ ಕೊಡೋ ಪ್ರಯತ್ನ ಮಾಡಿದ್ರೆ ಮುಂದೆ ಸರಿಯಾದ ಶಿಕ್ಷೆಯನ್ನ ಎದುರಿಸಬೇಕಾಗತ್ತೆ. ನೀವು ಎಷ್ಟೇ ಪವರ್ಫುಲ್ ಆಗಿರಿ ಅಥವಾ ಯಾರೇ ಆಗಿರಿ, ನಾನಂತೂ ನಿಮ್ಮನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ವಾರ್ನಿಂಗ್ ಕೊಟ್ಟಿದ್ದಾರೆ. ಇದು ಪರೋಕ್ಷವಾಗಿ ವಿಪಕ್ಷದಲ್ಲಿ ಕೂತಿರೋ ಗೌರವ್ ಗೊಗೊಯ್ಗೆ ಹೇಳಿದಂತಿದೆ. ಗೌರವ್ ಮೇಲೆ ಈಗಾಗಲೇ ಪಾಕಿಸ್ತಾನ ಲಿಂಕ್ ಕೇಸ್ ಇದ್ದು ಎಲ್ಲಾ ವಿಚಾರಗಳಲ್ಲೂ ಹಿಂದೂ ವಿರೋಧಿ ನಿಲುವುಗಳನ್ನ ಅವರು ತೆಗೆದುಕೊಳ್ತಾ ಇದ್ದಾರೆ. ಈಗ ಇದಕ್ಕೆ ರಿಪ್ಲೈ ಕೊಡೋದಕ್ಕೆ ಬಂದ್ರೆ ಮತ್ತೊಮ್ಮೆ ಎಕ್ಸ್ಪೋಸ್ ಆಗೋದು ಗ್ಯಾರಂಟಿ. ಅಂದಹಾಗೆ ಹಿಮಂತ್ ಬಿಸ್ವಾ ಸರ್ಮಾ ಖಡಕ್ ವಾರ್ನಿಂಗ್ ಕೊಡ್ತಾ ಇರೋದು ಹೊಸ್ತೇನಲ್ಲ. ಆದ್ರೆ ಅವರ ರಾಜ್ಯದಲ್ಲಿ 40% ಮುಸ್ಲಿಂ ಜನಸಂಖ್ಯೆ ಇದ್ರೂ don't care ಅನ್ನೋ ಹಾಗೆ ವಾರ್ನಿಂಗ್ ಕೊಡ್ತಾ ಇರೋದು ಎಲ್ಲರ ಅಚ್ಚರಿಗೆ ಕಾರಣವಾಗ್ತಾ ಇದೆ. 10 ದಿನಗಳ ಹಿಂದೆ ಬಂಗಾಳ ಹೊತ್ತಿ ಉರಿಯಿತು. ಹಿಂದೂಗಳ ಮೇಲೆ ಅಟ್ಯಾಕ್ ಆಗೋದಕ್ಕೆ ಕಾರಣ ವಕ್ಫ್ ಬಿಲ್ ಜಾರಿ ಅಂತ ಮಮತಾ ಹೇಳಿದ್ರು. ಆದ್ರೆ 33% ಮುಸ್ಲಿಮ್ಸ್ ಇರೋ ಬಂಗಾಳದಲ್ಲಿ ಹೀಗೆಲ್ಲ ಆಗುತ್ತೆ ಅಂದ್ರೆ ಇನ್ನು 40% ಮುಸ್ಲಿಂ ಜನಸಂಖ್ಯೆ ಇರೋ ಅಸ್ಸಾಂನಲ್ಲಿ ಇನ್ನೇನೆಲ್ಲ ಆಗ್ಬೇಕಿತ್ತು. ಅಲ್ಲಿಗೆ ಇದು ಆಡಳಿತ ವೈಫಲ್ಯ ಅನ್ನೋದು ಕ್ಲಿಯರ್ ಕಟ್ ಆದಂಗಾಯ್ತು. ಆಡಳಿತ ವೈಫಲ್ಯ ಆಗಿದ್ದಿದ್ರೆ ಒಂದು ಸಲ ಗಲಭೆ ಇದ್ದು ನಂತರ ಹತೋಟಿಗೆ ಬರ್ತಾ ಇತ್ತು. ಆದ್ರೆ ಆಡಳಿತದಲ್ಲಿ ಇರುವವರೇ ನಿಂತು ಮಾಡಿಸಿದ್ದಕ್ಕೆ ಅಲ್ಲಿನ ಹಿಂದೂಗಳಿಗೆ ಅಷ್ಟೆಲ್ಲ ಸಮಸ್ಯೆ ಎದುರಾಗಿದ್ದು ಅಂತಲೂ ಕೂಡ ಪ್ರತಿಯೊಬ್ಬ ಭಾರತೀಯರು ಹೇಳ್ತಾ ಇದ್ದಾರೆ. ಒಟ್ನಲ್ಲಿ ಜನರ ದಿಕ್ಕನ್ನ ತಪ್ಪಿಸೋದಕ್ಕೆ ಯಾರು ಎಷ್ಟೇ ಪ್ರಯತ್ನ ಪಟ್ಟರೂ ಸತ್ಯವನ್ನ ಸುಳ್ಳಿನಿಂದ ಹೆಚ್ಚು ಕಾಲ ಮುಚ್ಚಿಡೋದಕ್ಕೆ ಸಾಧ್ಯವಿಲ್ಲ ಅನ್ನೋದಕ್ಕೆ ರಾಹುಲ್ ಪ್ರಕರಣವೇ ಸಾಕ್ಷಿ. ಸಾವರ್ಕರ್ ಬಗ್ಗೆ ಏನ್ ಹೇಳಿದ್ರೂ ಜನ ನಂಬ್ತಾರೆ ಅನ್ನೋ ಧೈರ್ಯ ಇತ್ತು. ಆದ್ರೆ ಒಂದು ಸಲ ಜನರು ಕ್ರಾಸ್ ಚೆಕ್ ಮಾಡಿದ್ರೆ ಏನಾಗುತ್ತೆ ಅನ್ನೋದು ರಾಹುಲ್ಗೆ ಈಗ ಗೊತ್ತಾಗಿದೆ. ಮುಂದಾದರೂ ಸುಳ್ಳುಗಳನ್ನ ಕಮ್ಮಿ ಮಾಡ್ತಾರಾ ಅಥವಾ ಇಲ್ವಾ ಅನ್ನೋದು ಸದ್ಯಕ್ಕೆ ಕುತೂಹಲ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.